ಸಿನಿಮಾ ವೈಬ್ ಹೇಗಿದೆ ಜನರೆಲ್ಲ?
ಆ್ಯಕ್ಚುಲಿ ನಮ್ಮ cinema, but first day first show vibe ಹೇಗಿದೆ ಅಂತ ನೀವು ಹೇಳಬೇಕು.
ನೀವು ಹೇಳಬೇಕು, ನಿಮ್ ನಿಮ್ ವೈಬ್ ಹೇಗಿದೆ ಅಂತ.
ಓಕೆ, ವೈಬಲ್ಲೇ ಆ್ಯಕ್ಚುಲಿ ಆಬ್ವಿಯಸ್ಲಿ ಒಳ್ಳೆ ಎಕ್ಸಾಮ್ ಬರೆದು ರಿಸಲ್ಟ್ಸ್ ಫೀಲ್ ಇತ್ತು. ಬಟ್ ನಾವು ಹೇಗೆ ಬರ್ದಿರ್ತೀವಿ ಅಂತ ನಮಗೆ ಗೊತ್ತಿರುತ್ತಲ್ಲ, ಆ ಕಾನ್ಫಿಡೆನ್ಸಲ್ಲಿ ಓಕೆ, ಆಚೆ ಏನೇ ಇದ್ದರು ಬೇರೆ ಏನೇ ಇದ್ದರು ಒಳಗಡೆ content content is the king. So content ಚೆನ್ನಾಗಿದ್ದರೆ ಡೆಫಿನೆಟ್ಲಿ ಒಳ್ಳೇದಾಗುತ್ತೆ ಅನ್ನೋ ಒಂದು ಭರವಸೆಯಲ್ಲಿ ನಾವು ಕಾನ್ಫಿಡೆಂಟ್ ಆಗಿದ್ದೀವಿ, ಇದ್ವಿ.
ಓಕೆ, ಪ್ರತಿಯೊಂದು ಜಾನರ್ ಮಾಡ್ಬೇಕಂದ್ರೂ ಕೂಡ, ಸೊ ಅಂದ್ರೆ ಈ ಏನು ಆಕ್ಷನ್ ಮಾಡ್ಬೇಕಂದ್ರೂ ಅದಕ್ಕೆ ಬೇರೆ ರೀತಿಯಾದ ಸ್ಟಡಿ ಇದ್ದೇ ಇರುತ್ತೆ. ಸೊ ಈಗ ಹಾರರ್ ಮಾಡ್ಬೇಕಾದ್ರೂ ನೀವು ಕೆಲವೊಂದಿಷ್ಟು ಎಕ್ಸ್ಪ್ಲೈನ್ ಮಾಡಿದ್ದೀರಾ. ಸೊ ಅದೆಲ್ಲ ಸತ್ಯನ ಅಥವಾ ನೀವು ಸೃಷ್ಟಿ ಮಾಡಿರೋದು ಅಥವಾ ನೀವು ಸ್ಟಡಿ ಮಾಡಿರೋದು?
ಸತ್ಯ ಸತ್ಯನ ಸ್ಟಡಿ ಮಾಡಿ ತೋರಿಸಿರೋದು.
ಓಕೆ
ಅಲ್ಲಿ ತೋರಿಸಿರೋಂಥದ್ದು ಯಾವುದೋ ಅಲ್ಲಿ ಯಾವುದೋ ಸುಳ್ಳು ವಿಷಯ ಅಂತ ಯಾವುದೂ ಇಲ್ಲ. ಫೋರ್ ಡೈಮೆನ್ಷನಲ್ ವಿಷಯಗಳಿರ್ಬೋದು, ಅದರ ಎಕ್ಸ್ಪ್ಲನೇಷನ್ ಇರ್ಬೋದು, ಫಿಸಿಕ್ಸ್ ರಿಲೇಟೆಡ್ ಏನೇ ಇರ್ಬೋದು, ಎನರ್ಜೀಸ್ ರಿಲೇಟೆಡ್ ಏನೇ ಇರ್ಬೋದು, ಲವ್ ರಿಲೇಟೆಡ್ ಏನೇ ಇರ್ಬೋದು, ಯಾವುದೂ ಕ್ರಿಯೇಟ್ ಮಾಡಿದ್ದೆಲ್ಲ ಇಲ್ಯೂಷನ್ ಅಲ್ಲ. ಎಲ್ಲ it's like physics, ಸ್ವಲ್ಪ ಫಿಸಿಕ್ಸ್, ಸ್ವಲ್ಪ ಸೈನ್ಸ್ ಆ್ಯಂಡ್ ಮಿಕ್ಕಿದೆಲ್ಲ ಕಥೆ ಆಬ್ವಿಯಸ್ಲಿ.
ಓಕೆ ಸರ್, ಇಡೀ ಚಿತ್ರ ನೀವು ಅಂದ್ರೆ ಆಲ್ಮೋಸ್ಟ್ ಡಾರ್ಕಲ್ಲಿ ಶೂಟ್ ಮಾಡಿದ್ದೀರಾ.
ಕರೆಕ್ಟ್.
ಸೊ ಎಡಿಟ್ ಅಥವಾ ರಿಯಾಲಿಟಿನ? Because of ಬೆಳಗ್ಗೆ ಶೂಟ್ ಮಾಡಿ ಕೂಡ ಎಡಿಟ್ ಮಾಡುವಂಥದ್ದು ಇರುತ್ತಲ್ಲ.
ಇಲ್ಲ, ಆ್ಯಕ್ಚುಲಿ ಇನ್ನೊಂದೇನು ಅಂತ ಹೇಳಿದ್ರೆ, ಸ್ವಲ್ಪ technically first half of the film ನೀವೇ ನೋಡಿರೋ ಥರ ಸ್ಕ್ರೀನ್ ಬ್ರೈಟ್ನೆಸ್ ತುಂಬ ಕಮ್ಮಿ ಇತ್ತು.
ಹಾಂ ಹಾಂ
ಫಸ್ಟ್ ಅದನ್ನು ಹೇಳಿ ಸರಿ ಮಾಡಿಸೋಕೆ ಟ್ರೈ ಮಾಡಿದಾಗ ಒಂದು ಸ್ವಲ್ಪ ಇದಾಯಿತು. ಬಟ್ I think second ಹಾಫಿಂದ the life was proper. So second ಹಾಫಲ್ಲಿ ನೀವೇನು ಬ್ರೈಟ್ನೆಸ್ ನೋಡಿದ್ರಿ, ಏನು ಕ್ವಾಲಿಟಿ ನೋಡಿದ್ರಿ, ಅದಿರುತ್ತೆ. ಸೊ ಫಸ್ಟ್ ಹಾಫಲ್ಲಿ ಅಪಲಜೈಸ್, ಸ್ವಲ್ಪ ಸ್ಕ್ರೀನ್ ಬ್ರೈಟ್ನೆಸ್ ಕಮ್ಮಿ ಇರೋದ್ರಿಂದ ನಿಮ್ಗೆ ಅಲ್ಲಿ ಕೂತಿರೋರು ಗೊತ್ತಾಯಿತು ಅನ್ಸುತ್ತೆ. ಆ್ಯಕ್ಚುಲಿ ಸ್ಕ್ರೀನ್ ಬ್ರೈಟ್ನೆಸ್ ಕಮ್ಮಿ ಇರೋದ್ರಿಂದ ಸ್ವಲ್ಪ ಡಾರ್ಕ್ಸ್ ಎಲ್ಲ ಇನ್ನೂ ಜಾಸ್ತಿ ಡಾರ್ಕ್ಸ್ ಆಗುತ್ತೆ.
ನಿರ್ದೇಶಕರು ಹೌದು, ನಾ ಈಗ ಹೀರೋನು ಹೌದು.
ಓಕೆ
ಸೊ ಚಾಲೆಂಜ್ ಹೇಗಿದೆ? ಯಾಕಂದ್ರೆ ಈಗಿನ ಡಿಜಿಟಲ್ ಲೋಕ ಟಚ್ ಮಾಡೋದಕ್ಕೆ
ಅಷ್ಟು ಇಟ್ಕೊಂಬಿಡಿ ಇಟ್ಕೊಂಬಿಡಿ, ನನಗೆ ನಿಮ್ಮ ಕೈ ಡಿಸ್ಟರ್ಬ್ ಆಗ್ತಿದೆ.
ಸರ್, ಚಾಲೆಂಜಸ್ ಏನು ಅಂತ ಹೇಳಿದ್ರೆ,
ಕೈ ಅದೇ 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 ನಿಮ್ಮ ಕೈ ಅಡ್ಡ ಬರುತ್ತೆ.
ಎಷ್ಟೊಂದು ಸಿನಿಮಾ ಸಿನಿಮಾಗಳು ಜಾಸ್ತಿ ಇರೋದ್ರಿಂದ ಯಾವುದಕ್ಕೆ ಆ್ಯಕ್ಚುಲಿ ಹೋಗ್ಬೇಕು, ಒಳಗಡೆ ನಿಜವಾಗ್ಲೂ ಯಾವ್ದು ಚೆನ್ನಾಗಿದೆ ಯಾವ್ದು ಚೆನ್ನಾಗಿಲ್ಲ ಏನು ಗೊತ್ತಾಗ್ತಾ ಇಲ್ಲ. ನನ್ನ ಒಂದು ಕಳಕಳಿಯ ಒಂದು ಏನಂತಾರೆ ನಿಮ್ಮೆಲ್ರಿಗೂ ಮನವಿ ಏನು ಅಂತ ಹೇಳಿದ್ರೆ, ಎಷ್ಟೊಂದು ಸಿನಿಮಾಗಳು ನೀವು ನೋಡಿದಾಗ ರಿಯಲ್ ಆಗಿ ಈಗ ಎಷ್ಟೊಂದು ಜನ ಏನಂತಾರೆ ಆಚೆ ಕಡೆ ಈಗ ಬೇರೆ ಕಡೆ ಎಲ್ಲ ಸ್ವಲ್ಪ ಏನಂತಾರೆ ಪೇಯ್ಡ್ ಪ್ರಮೋಷನ್ಸ್ ಥರ ಎಲ್ಲ ಮಾಡ್ತೀವಿ ಅಂತ ಹೇಳ್ತಾರೆ. ಯಾರೋ ಇನ್ಫ್ಲೂಯೆನ್ಸರ್ಸು ಸ್ವಲ್ಪ ಜನ ಪೇಯ್ಡ್ ಪ್ರಮೋಷನ್ಸ್ ಮಾಡ್ತಾರೆ ಅಂತ ಇರುತ್ತೆ. ಸೊ ಅದು ಚೆನ್ನಾಗಿದೆಯೋ ಚೆನ್ನಾಗಿಲ್ಲೋ ಜನ ಗೊತ್ತೇ ಆಗಲ್ಲ, ಆ್ಯಕ್ಚುಲಿ ಗೊತ್ತಾಗಲ್ಲ. ಬುಕ್ ಮೈ ಶೋ ಓಪನ್ ಮಾಡಿ ನೋಡಿದ್ರು ಯಾವುದು ಫೇಕು ಯಾವುದು ರಿಯಲ್ ಏನೂ ಗೊತ್ತಾಗಲ್ಲ. ಸೊ ನಮ್ಮ ನಮ್ಮ ಈಗ ನಮ್ಮ ಕನ್ನಡ ಇಂಡಸ್ಟ್ರಿ ಚೆನ್ನಾಗಾಗಬೇಕು, ಸಿನಿಮಾಗಳು ಚೆನ್ನಾಗಿ ಬರಬೇಕು ಅಂದರೆ ಇಲ್ಲಿ ಈಗ ಫಾರ್ ಎಕ್ಸಾಂಪಲ್ ನೀವುಗಳೂ ಒಂದು ಪಾರ್ಟ್, ನೀವುಗಳು ಇಂದ ಹಿಡಿದು ನಮ್ಮ ಸಿನಿಮಾ ತಂಡ ಇಂದ ಹಿಡಿದು ಇಡೀ ಇಂಡಸ್ಟ್ರಿ ಯಾವುದಾದ್ರೂ ಒಂದು ಒಳ್ಳೆ ಸಿನಿಮಾ ಬಂದರೆ, ಕೆಲವರು ಆ್ಯಕ್ಟ್ರೆಸ್ ನೋಡಿದ್ದೀರಾ, ಒಳ್ಳೆ ಸಿನಿಮಾ ಬಂದು ಇಷ್ಟ ಆಗ್ಬಿಟ್ರೆ ಎಲ್ಲ ಅವ್ರ ಕೆಲಸಗಳನ್ನೆಲ್ಲ ಬಿಟ್ಟು ನಿಂತ್ಕೊಂಡ್ಬಿಡ್ತಾರೆ. ಈ ಸಿನಿಮಾ ಚೆನ್ನಾಗಿದೆ ನೋಡಿ, ನಮ್ಮ ಸಿನಿಮಾ ನೋಡಿಲ್ಲ ಅಂದ್ರೆ ಪರವಾಗಿಲ್ಲ, ಈ ಸಿನಿಮಾ ನೋಡಿ ಅಂತ. ಆ ಥರ ನಾವೆಲ್ಲರೂ ಯಾವ್ದಾದ್ರು ಒಂದು ಒಳ್ಳೆ ಆನೆಸ್ಟ್ ಪ್ರಯತ್ನ, ಒಂದು ಒಳ್ಳೆ ಕಂಟೆಂಟ್ ಇರೋ ಸಿನಿಮಾ, ಒಳ್ಳೆ ಎಂಟರ್ಟೈನ್ಮೆಂಟ್ ಪ್ಯಾಕೇಜ್ ಇದ್ದಾಗ ನೋಡಿದ್ರೆ ಅದನ್ನು ಬಿಡಬಾರ್ದು ಸರ್. ಅದು ನಮ್ಮ ಸಿನಿಮಾ ಅಂತಲೇ ಅಲ್ಲ, ಬೇರೆ ಯಾರದೇ ಸಿನಿಮಾ ಇದ್ರೂ ಬಿಡಬಾರ್ದು, ನೀವು ಬಿಡಬಾರ್ದು, ನಾವು ಬಿಡಬಾರ್ದು. ಅದನ್ನು ಎತ್ತಿ ಜನರಿಗೆ ಹೇಳಬೇಕು, ತೋರಿಸ್ಬೇಕು that it is a very good cinema, ಇದನ್ನು ಮಿಸ್ ಮಾಡಬೇಡಿ, ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಎಂಟರ್ಟೈನ್ಮೆಂಟ್ ಇದೆ ಅಂತ ಅದನ್ನು ಹೇಳ್ಕೊಡ್ಬೇಕು ಸರ್.